A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬಿಜಾಪುರ ಜನತೆ ಉದ್ವೇಗ ತೊಲಗಲು ಅವಕಾಶತೆ ಎಲ್ಲ KYC form ತುಂಬಲು ಅವಕಾಶ ಇದೆ. KYC form Bharat ಸರ್ಕಾರ ಸಬ್ಸಿಡಿ ಕೊಡಲು ಅನುಕೂಲ ನೀಡುತ್ತದೆ.
Bharat gas, Bharat gas, Bharat gas. ಬನ್ನಿ ನೋಡೋಣ ಇಂದು ಭಾರತ್ ಗ್ಯಾಸ್ ಅಥವಾ ಗ್ಯಾಸ್ ಸಿಲಿಂಡರ್ ಟಾಕಿಯ KYC ಏನೋ ಮಾಡ್ಬೇಕಂತೇಳಿ ನಮ್ಮಲ್ಲಿ ಒಂದು ತುಂಬ ಇದು ಆಗಿದೆ. ನಮ್ಮ ಭಾರತ ಸರ್ಕಾರ ಏನದ ಗಡುವನ್ನು ನೀಡಿತ್ತು 31ರವರೆಗೆ. ಏನದ ಇದು ಭಾರತ ಸರ್ಕಾರ ನೀವು KYCಯನ್ನು ಮಾಡಬೇಕು, ನಿಮಗೆ ಸಬ್ಸಿಡಿಯನ್ನು ಕೊಡ್ತಾರೆ ಅಂಥೇಳಿ. ಬನ್ನಿ ಕೇಳೋಣ. ಇಲ್ಲಿ ತಮ್ಮ ಹೆಸರು ಸರ್?
ಕುಲಕರ್ಣಿ.
ಕುಲಕರ್ಣಿ ಸಾಹೇಬ್ರು ಇದ್ದಾರೆ, ಅವ್ರ ಜೊತೆ ಮಾತಾಡೋಣ ಅಂತ. ಸರ್, ಏನೇನಿದೆ ಇದು? KYC ಯಾಕೆ ಮಾಡ್ತಾ ಇದ್ದಾರೆ? ಹಿಂಗಿಡಿತೀರಾ ದಯವಿಟ್ಟು? ಸರಿ ಸರ್, ಏನಾಯ್ತು ಸರ್ ಇದು?
KYC ಗ್ರಾಹಕರದು ಅವರು ಸರ್ವೆ ಅದ ರೀ, ಕನ್ಸ್ಯೂಮರ್ ಆ ಸರ್ವೆ,
ಹಾಂ ಸರ್, ಕನ್ಸ್ಯೂಮರ್
ಗ್ರಾಹಕರ ಸರ್ವೆ ಸರ್ವೆ ಇದೆ.
ಸರ್ವೆ ಇದೆ ಸರ್. ಹಾಂ,
ಅದಕ್ಕಾಗಿ ಅವರು ತಮ್ಮ ಇಂಪ್ರೆಷನ್ ತಗೊಳ್ಬೇಕು ಲಾಸ್ಟ್ ಟೈಮ್.
ಓಕೆ ಓಕೆ
ಇನ್ನು ಸಾಕಷ್ಟು ಜನ ಇನ್ನೂ ಸಮಯ ಇದೆ.
ಸರ್, 31 ಡಿಸೆಂಬರ್ಗೆ ಅಂತ ಕೊನೆಯ ಸಮಯ ಏನಾದರೂ ಇತ್ತು ಇತ್ತಂತ ಹೇಳಿದ್ರು ಅಂತೆ.
ಯಾವ ಇತ್ತು ಸರಿ, ಆದರೆ ಇತ್ತಂತ ಹೇಳಿದ್ರು, ಆದರೆ ಯಾವ ಇದರಲ್ಲಿ ಬಂದಿಲ್ಲ.
ಹಾಂ ಸರ್, ಹಾಂ ಸರ್, ಇದು ಮತ್ತೆ ಗಡುವನ್ನು ಮುಂದೂಡಿಕೆ ಮಾಡಲಾಗಿದೆ.
ಇವನ್ನ ಯಾವ ಮುಂದೆ ಮಾಡಲಾಗಿದೆ. ಇದಕ್ಕೆ
ಬಿಜಾಪುರದ ಜನತೆ ದಯವಿಟ್ಟು ಯಾವುದೇ ಚಿಂತೆಯನ್ನು ಮಾಡಬೇಡಿ. ನೀವು ಇನ್ನೂ ಬೇಕಾದರೆ 2 ತಿಂಗಳಿದೆ, 1 ತಿಂಗಳಿದೆ,
ಒಂದು
ಇನ್ನೂ 1 ತಿಂಗಳ ನಿಮ್ಮ ಹತ್ರ ಗಡುವಿದೆ. ದಯವಿಟ್ಟು ಯಾರು ಏನಾದರೂ ಪ್ಯಾನಿಕ್ ಆಗಕ್ಕೆ ಹೋಗ್ಬೇಡಿ, ಮುಂದೆ ಎಕ್ಸ್ಟೆಂಡ್ ಆಗ್ತದೆ.
ಅದು ಮುಂದೆ ಎಕ್ಸ್ಟೆಂಡ್ ಆಗ್ತದ. ಇದು ಡೆಡ್ಲೈನ್ ಅಲ್ಲ,
ಓಕೆ, ಯಾರಾದರೂ ಸ್ಟೇ ತಗೊಂಡ್ ಬಂದ್ರು ಮುಂದೆ ಎಕ್ಸ್ಟೆಂಡ್ ಆಗ್ತದೆ, ಡೆಡ್ಲೈನ್ ಅಲ್ಲ, ಜಸ್ಟ್ ಪರ್ಪಸ್.
ಇಲ್ಲ, ಅದು ಡೆಡ್ಲೈನ್ ಅಲ್ಲ. ಇದು ಪಬ್ಲಿಕ್ ಸರ್ವಿಸ್ ಅದ. ಇದು ಹಿಂಗೆ ಮಾಡೋದು ಪಬ್ಲಿಕ್ ಸರ್ವಿಸ್ ಇರೋದ್ರಿಂದ ಇದು
ಓಕೆ ಓಕೆ, ಏನಾದರೂ ಹೇಳ್ತೀರಾ ನಮ್ಮ ಬಿಜಾಪುರ ಜನತೆಗೆ?
ಎಕ್ಸ್ಟೆಂಡ್ ಆಗ್ತದೆ. ಏನಿಲ್ಲ, ಏನು ಗ್ರಾಹಕರು ಸರಿಯಾಗಿ ವ್ಯವಸ್ಥಿತವಾಗಿ ಅವ್ರು ಕೊಟ್ಟಂತ ಒಂದು ಹೊಣೆಗಾರಿಕೆ ನಿಭಾಯಿಸಿದ್ರೆ ಅಷ್ಟೇ ನಮಗೆ ನೆಮ್ಮದಿ.
ಧನ್ಯವಾದಗಳು sir. Thank you, thank you, thank you sir. ಬನ್ನಿ.